ಜಿಲ್ಲೆಗೂ ಕೂಡ ಸಿ ಎಂ ಅವಕಾಶ ಸಿಕ್ಕಿದ್ರೆ ಒಳ್ಳೇದು. ಯಾರನ್ನ ಏನು ಮನಸ್ಸಿನಲ್ಲಿ ಇಟ್ಕೊಂಡ್ರೆ ಈ ಮಾತನ್ನ ಹೇಳಿದ್ರಿ ಅದನ್ನು?
ಈಗ ಪ್ರಪ್ರಥಮವಾಗಿ ನಾಡಿನ ಸಮಸ್ತ ಜನರಿಗೆ ದಸರಾ ಹಬ್ಬದ ಶುಭಾಶಯವನ್ನು ಕೋರಿ, ಅರ್ಥಪೂರ್ಣವಾಗಿ ನಾಡಿನಾದ್ಯಂತ ದೇಶಾದ್ಯಂತ ವಿಜಯದಶಮಿಯನ್ನು ಆಚರಿಸ್ತಾ ಇದ್ದಾರೆ. ಕಳೆದ ಮೂವತ್ತ ಮೂರು ವರ್ಷಗಳಿಂದ ತುಮಕೂರಿನಲ್ಲಿ ದಸರಾವನ್ನು ಆಚರಿಸ್ಕೊಳ್ತಾ ಬರ್ತಾ ಇದ್ರು. ಇವತ್ತು ಅಧಿಕೃತವಾಗಿ ಈ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿನಲ್ಲಿ ಸರ್ಕಾರದ ವತಿಯಿಂದ ಮತ್ತು ಜಿಲ್ಲಾಡಳಿತ ವತಿಯಿಂದ ಬಹಳ ಅರ್ಥಪೂರ್ಣವಾಗಿ ಬಹಳ ವಿಶೇಷವಾಗಿ ದಸರಾ ಹಬ್ಬವನ್ನು ಆಚರಿಸ್ತಾ ಇದ್ದಾರೆ. ಬಹಳ ನಮಗೆಲ್ಲರೂ ಕೂಡ ಸಂತೋಷವನ್ನು ತರುವಂಥ ವಿಚಾರ. ಜೊತೆಗೆ ಹಿಂದೆನೂ ಕೂಡ ನಾನು ವೇದಿಕೆಯಲ್ಲಿ ಮಾತನಾಡಿದಾಗೆ ನಮ್ಮ ಜಿಲ್ಲೆಗೆ ಒಬ್ಬರು ಮುಖ್ಯಮಂತ್ರಿಗಳಾಗಬೇಕು, ಒಂದು ಅವಕಾಶಗಳು ಸಿಗಬೇಕು ಅಂತೇಳಿ ಪ್ರತಿ ಸಾರಿ ಕೂಡ ನಾವು ಅಂದ್ಕೊಳ್ತಾ ಇದ್ವಿ. ಕಳೆದ ಬಾರಿ ಕೂಡ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಕೊರಟಗೆರೆ ಭಾಗದಲ್ಲಿ ಸೋಲನುಭವಿಸಿತು. ಅದು ಕಳೆದ ಬಾರಿ ಮುಖ್ಯಮಂತ್ರಿಗಳಂತ ಬಿಂಬಿಸಿದಾಗ ಅವರಿಗೆ ಆ ಹುದ್ದೆ ಕೈ ತಪ್ಪೋಯಿತು. ಇನ್ಮೆ ಈ ಸಂದರ್ಭದಲ್ಲಾದರೂ ಕೂಡ ನಮ್ಮ ಜಿಲ್ಲೆಗೊಬ್ಬರು ಮುಖ್ಯಮಂತ್ರಿಗಳಾಗಲಿ ಅನ್ನುವಂಥದ್ದು ನಮ್ಮೆಲ್ಲರ ಆಶಯದಂತೆ ನಾನು ಮಾತನಾಡಿದ್ದೇನೆ. ಇದು ಯಾವುದೇ ರಾಜಕೀಯ ಪ್ರೇರಿತ ಅಲ್ಲ, ಇದು ಧಾರ್ಮಿಕ ಕಾರ್ಯಕ್ರಮ. ಹಾಗಾಗಿ ನಾನು ಹೆಚ್ಚು ಮಾತನಾಡಲಿಕ್ಕೆ ಹೋಗಲಿಲ್ಲ. ನಮಗೊಂದು ಕನಸು, ಏನಾದರೂ ಕೂಡ ನಮ್ಮ ಜಿಲ್ಲೆಗೆ ಒಬ್ಬರು ಮುಖ್ಯಮಂತ್ರಿಗಳಾದರೆ ಎಲ್ಲ ತಾಲೂಕುಗಳು ಕೂಡ ಅಭಿವೃದ್ಧಿ ಆಗುತ್ತೆ. ಬಹುಶಃ ಕುಡಿಯೋ ನೀರು, ರಸ್ತೆಗಳು, ಶಿರಾ, ಮಧುಗಿರಿ, ಪಾವಗಡ, ಕೊರಟಗೆರೆ ತುಂಬ ಹಿಂದುಳಿದಂಥ ತಾಲೂಕು ಜಿಲ್ಲೆ. ಈ ಜಿಲ್ಲೆಗೆ ವಿಶೇಷ ಅನುದಾನಗಳನ್ನು ಕೊಡೋ ಮುಖಾಂತರವಾಗಿ ನಮ್ಮ ಜಿಲ್ಲೆ ರಾಜ್ಯದಲ್ಲಿ ಒಂದು ಮೊದಲನೇ ಸ್ಥಾನವಾಗಬೇಕು, ಎಲ್ಲ ವರ್ಗದವರು ಕೂಡ ಸಾಮಾಜಿಕ ಶೈಕ್ಷಣಿಕ ನ್ಯಾಯ ಸಿಗಬೇಕು ಅಂತ ದೃಷ್ಟಿಯಿಂದ ಮಾತನಾಡಿದ್ದೇನೆ. ಹಾಗಾಗಿ ಆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದದಿಂದ ನಮ್ಮ ಜಿಲ್ಲೆಗೆ ಒಂದು ಮುಖ್ಯಮಂತ್ರಿ ಭಾಗ ಒಲಿದು ಬರಲಿ ಅಂತೇಳಿ ಪ್ರಾರ್ಥಿಸ್ತೇನೆ.
ಬುದ್ಧಿ, ಈಗ ಕಾಂಗ್ರೆಸ್ ನಾಯಕರು ಕೂಡ ಅವ್ರು ರಾಜೀನಾಮೆ ಕೊಡಲ್ಲ ಅಂತ ಹೇಳ್ತಾರೆ, ಮುಖ್ಯಮಂತ್ರಿ ಕೂಡ ನಾನು ರಾಜೀನಾಮೆ ಕೊಡಲ್ಲ ಅಂತ ಹೇಳಿ ಕುತ್ಕೊಂಡಿದ್ದಾರೆ. ಈಗ ನೀವು ಈ ಮಾತು ಹೇಳುತ್ತಿರೋದ್ರಿಂದ ಆ ವಿಚಾರ ಏನಾದ್ರು ಇದೆಯಾ? ಅಲ್ಲಿ ಈಗ ರಾಜೀನಾಮೆ ಕೊಡುವಂತ ಆ ರೀತಿ
ನನಗೆ ರಾಜಕೀಯವಾಗಿ ನಾನು ಮಾತನಾಡಲಿಲ್ಲ. ಬಹುಶಃ ಎರಡೂವರೆ ವರ್ಷ ಸಿದ್ದರಾಮಯ್ಯನವರು, ಎರಡೂವರೆ ವರ್ಷ ಕೆ ಪಿ ಸಿ ಸಿ ಅಧ್ಯಕ್ಷ ಅಂತ ಡಿ ಕೆ ಶಿವಕುಮಾರ್ ಅವರಿಗೆ ಅಂತೇಳಿ ಈಗಾಗಲೇ ಸರ್ಕಾರ ಅಥವಾ ಅವರ ಆಡಳಿತ ಪಕ್ಷ ತೀರ್ಮಾನಗಳನ್ನು ಮಾಡಿತ್ತು. ಒಂದು ವೇಳೆ ಅಂತ ಅವಕಾಶಗಳೇನಾದರೂ ಸಿಕ್ಕಿದ್ರೆ ನಮ್ಮ ಜಿಲ್ಲೆಗೆ ಒಂದು ಮುಖ್ಯಮಂತ್ರಿಗಳಾಗುವಂಥ ಅವಕಾಶಗಳು ಲಭಿಸಲಿ ಅಂತೇಳಿ ಮಾತನಾಡ
ಅಲ್ಲ, ಆ ಥರದ ಯಾವುದೇ ಇದಾಗಿಲ್ಲ ಸರ್. ಅಂದ್ರೆ ಇನ್ನೂ ಬಹಿರಂಗವಾಗಿ ಯಾರು ಹೇಳಿಲ್ಲ ಎರಡೂವರೆ ವರ್ಷ ಆ ಥರದ್ದು ಅಂತ.
ಅಲ್ಲ, ಯಾವುದು ನಾನು ಬಹಿರಂಗವಾಗಿ ಯಾರು ಎರಡೂವರೆ ವರ್ಷ ಅಂತ ಬಹಿರಂಗವಾಗಿ ಯಾರು ಹೇಳಿಲ್ಲ ಅಂತ ಹೇಳಿದ್ರು ಪಕ್ಷಗಳಲ್ಲಿ ಆಂತರಿಕದಲ್ಲಿ ನಮಗೂ ನನಗಿಂತ ಚೆನ್ನಾಗಿ ನಿಮಗೆ ಗೊತ್ತಿರ್ತದೆ. ಹೇಳಿಲ್ಲ ಅಂದರೂ ಹೇಳಿದೀವಿ ಅಂತ ಈಗ ನನ್ನನ್ನು ಕೇಳುವಂಥ ಉದ್ದೇಶ ಯಾರು ಯಾರು ಅಂತ ಕೆದಕಿ ಮಾತನಾಡ್ತೀನಿ, ನಿಮಗೆಲ್ಲ ಗೊತ್ತಿದೆ ಯಾರಾಗಬೇಕು ಅಂತ. ನನ್ನ ಉದ್ದೇಶ ಅದಿಲ್ಲ.
ಅಂದ್ರೆ ಈ ಈ ಈ ಅವಧಿಯಲ್ಲಿಯೇ ಪರಮೇಶ್ವರ್ ಸಿ ಎಂ ಆಗಲಿ ಅಂತ ಹೇಳಿ ನೀವು ಆಸೆ ಪಡ್ತೀರಾ?
ಅಂತ ಅವಕಾಶಗಳು ಅಂದರೆ ಅವಕಾಶಗಳು ಲಭಿಸಿದಾಗ ಈಗ ಪ್ರತಿಯೊಬ್ಬ ಈ ಮೂಡಾಗರಣ ಅಥವಾ ಬೇರೆ ಬೇರೆ ರಾಜ್ಯ ಸರ್ಕಾರಗಳು ಯಾವ್ಯಾವ ಸರ್ಕಾರದ ಅವಧಿಗಳಲ್ಲಿ ನಮಗಿಂತ ಹೆಚ್ಚಾಗಿ ನಿಮಗೆ ಗೊತ್ತಿದೆ. ನಾನು ಯಾವಾಗಲೂ ಹೇಳ್ದಾಗೆ ಧರ್ಮದಲ್ಲಿ ರಾಜಕೀಯ ಇರಬಾರ್ದು, ರಾಜಕೀಯದಲ್ಲಿ ಧರ್ಮ ಇರಬೇಕು ಅಂತೇಳಿ ನಾನು ಯಾವತ್ತೂ ಯಾವುದೇ ಪಕ್ಷಕ್ಕೆ ಮತಕ್ಕೆ ಸೀಮಿತ ಆಗಿಲ್ಲ. ನನಗೊಂದು ಸದಾವಕಾಶ ಏನು ಅಂತ ಹೇಳಿದ್ರೆ, ನಮ್ಮ ಜಿಲ್ಲೆ ಅಭಿವೃದ್ಧಿ ಆಗಲಿ, ಕುಡಿಯೋ ನೀರು, ಎತ್ತಿನ ಹೊಳೆ, ಮತ್ತು ಮೆಟ್ರೋ, ಮತ್ತು ಏನು ಇವತ್ತು ವಿಮಾನ ನಿಲ್ದಾಣ ಅಂತ ಬೇರೆ ಬೇರೆ ಅಭಿವೃದ್ಧಿಗಳಾಗಬೇಕು. ಮತ್ತು ಕೊರಟಗೆರೆ, ಮಧುಗಿರಿ, ಪಾವಗಡ, ಶಿರಾ ಅತ್ಯಂತ ಹಿಂದುಳಿದ, ಕುಡಿಯೋಕ್ಕೂ ನೀರಿಲ್ಲ. ಇವತ್ತು ಕೂಡ ಎಷ್ಟೋ ಜನ ಗುಡಿಸಲಲ್ಲಿ ವಾಸ ಮಾಡ್ತಾ ಇದ್ದಾರೆ. ಸರಿಯಾದಂಥ ರಸ್ತೆಗಳಲ್ಲಿರುವಂಥ ಸಂದರ್ಭಗಳಲ್ಲಿ ಏನಾದ್ರು ಒಂದು ಅವಕಾಶ ಸಿಕ್ಕಿದ್ರೆ ನಮ್ಮ ಜಿಲ್ಲೆಯ ಒಂದು ಅಭಿವೃದ್ಧಿಯನ್ನು ಹತ್ತು ತಾಲೂಕು ಅಭಿವೃದ್ಧಿ ಕಾಣ್ಬೋದು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಮಾತನಾಡಿದೆ.
ಸರ್, ಪರಮೇಶ್ವರ್ ಸಾಹೇಬ್
ನಾನು ಹೆಸರು ಬಲದ ಮೇಲೆ ಮಾತನಾಡಲಿಲ್ಲ. ಸದ್ಯಕ್ಕೆ ಜಿಲ್ಲೆಯ ಉಸ್ತುವಾರಿ ಸಚಿವರು, ಪ್ರಭಾವಿ ಮಂತ್ರಿಗಳು ಕೂಡ ಅವರಾಗಿರೋದ್ರಿಂದ ಒಂದು ಅವಕಾಶ ಸಿಗಲಿ ಅಂತ ಕೇಳ್ಕೊಳ್ತಾರೆ.
ಈ ಅವಧಿ ಈ ಅವಧಿ ಈ ಅವಧಿಯಲ್ಲೇ ಆಗಲಿ ಅಂತ ಹೇಳ್ತೀರಾ ಬುದ್ಧಿ?
ನನಗೆ ಈ ಅವಧಿ ಬರೋ ಅವಧಿ ಅಂತಲ್ಲ, ಒಂದು ಅವಕಾಶ ಸಿಗಲಿ ಅಷ್ಟೇ. ಒಳ್ಳೆದಾಗಲಿ.
ಅವಕಾಶ ಸಿಕ್ಕರೆ ಮೊದಲ ಪ್ರಿಯಾರಿಟಿ ಅವ್ರಿಗಿರ್ಲಿ ಅಂತೀರ.
ಎಲ್ಲಿ?